ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಿಮಗೆ ಇನ್ನೊಂದು ವಿಷಯ ಮತ್ತು ಒಂದು ನನಗೆ ಗೊತ್ತಿದ್ದಂಥ ಮಾಹಿತಿ ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಮಾಹಿತಿ ಅಂದರೆ ವಿಷಯನೇ. ನಾವು ಯಾವುದೇ ಒಂದು ಕೆಲಸ ಮತ್ತು ಯಾವುದೋ ಒಂದು ವಿಷಯ ನಾವು ಕೈಗೆತ್ತಿಕೊಂಡಾಗ ಹಲವಾರು ಬಾರಿ ಅದು ನಮ್ಮನ್ನ ಕಡೆಗಣಿಸುತ್ತೆ, ಸೋಲಿಸುತ್ತೆ. ಅಂದ ಮಾತ್ರಕ್ಕೆ ನಾವು ಅದನ್ನ ಕೈ ಬಿಡಬಾರದು. ಯಾಕೆಂದರೆ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಇದ್ದೇ ಇರುತ್ತದೆ. ಅದಕ್ಕೆ ಯಾವತ್ತೂ ನಾವು ಅದು ಒಂದು ಸಾರಿ ನಮ್ಮನ್ನ ಸೋಲಿಸಿದರೆ, ಕೆಳಗೆ ಬೀಳೋ ಥರ ಮಾಡಿದರೆ ನಾವು ಕೆಳಗೆ ಬಿದ್ದರೂ ಬಿಡಬಾರ್ದು. ಯಾಕೆಂದರೆ ಪ್ರಯತ್ನಕ್ಕೆ ಹೆಚ್ಚಿನ ಪ್ರತಿಫಲ ದೇವರು ಕೊಟ್ಟೇ ಕೊಡುತ್ತಾನೆ. ನಾವು ಮೊದಲ ಪ್ರಯತ್ನ ಪಟ್ಟಲ್ಲಿಯೇ ಸೋತರೆ ಬಿಡಬಾರ್ದು. ಅದರಿಂದ ನಾವು ಹೆಚ್ಚು ಹೆಚ್ಚು ಕಲ್ಲು ಕಡಿದಂತೆ ಎಷ್ಟು ಕ ಎಷ್ಟು ಕಡದಂತೆ ಅದು ಶಿಲೆ ಆಗುತ್ತೆ. ಆ ಥರ ಕಲ್ಲನ್ನು ಕಟಿತಾ ಇದ್ದಾನೆ ದೇವರು, ನಾವೊಂದು ಕಲ್ಲು ಅಂತ ತಿಳಿದುಕೊಳ್ಳಬೇಕು. ಅದಕ್ಕೆ ನಾವು ಕಳೆದ ಸೋಲಿನಿಂದ ನಾವು ಪಾಠವನ್ನು ಕಲಿಯುತ್ತೇವೆ. ಮುಂದೆ ಆ ತಪ್ಪು ಆಗದೇ ಇರೋ ಥರ ಮತ್ತೆ ಎಚ್ಚರ ವಹಿಸಿ ಮುಂದೆ ಹೆಜ್ಜೆ ಇಡುತ್ತೇವೆ. ಅದಕ್ಕೋಸ್ಕರವಾಗಿ ಯಾವತ್ತೂ ನಾವು ಹಿಡಿದ ಕೆಲಸ, ಹಿಡಿದ ವಿಷಯಗಳನ್ನು ಅರ್ಧಕ್ಕೆ ನಿಲ್ಲಿಸಬಾರದು. ನಾವು ಏನು ಅಂದುಕೊಂಡಿರುತ್ತೇವೋ ಆ ಶಕ್ತಿ ನಮ್ಮ ಬಳಿ ಇರುತ್ತದೆ. ಅದನ್ನು ಗುರಿ ಮುಟ್ಟುವ ಹಂಬಲ, ಛಲ ನಮ್ಮಲ್ಲಿ ಇರುತ್ತದೆ. ಆದರೆ ಯಾವುದೋ ಒಂದು ಸೋಲಿಗೆ, ಯಾರದೋ ಒಂದು ಶಕ್ತಿಗೆ ಹೆದರಿ ನಾವು ಹಿಂದೆ ಸರಿಯಬಾರದು. ಯಶಸ್ಸು ಮತ್ತು ಸಾಧನೆ, ಕೀರ್ತಿ ಒಮ್ಮೆಲೇ ಸಿಗೋದಿಲ್ಲ. ಕಠಿಣ ಪರಿಶ್ರಮ ಮತ್ತು ಸತತ ಪ್ರಯತ್ನದಿಂದ ದೊರೆಯುತ್ತದೆ. ಇನ್ನೊಂದು ಏನು ಹೇಳ್ಬೇಕಪ್ಪ ಅಂತಂದರೆ, ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು, ನಂಬಿಕೆ ಇರಬೇಕು. ಬೇರೆಯವರ ಬಗ್ಗೆ ಯೋಚಿಸಬಾರದು. ಅವರು ಆ ರೀತಿ ಮಾಡಿದರು, ಈ ರೀತಿ ಮಾಡಿದರು. ನಮಗೆ ಸಿಕ್ಕ ಸಮಯ, ನಮಗೆ ದೊರೆತ ಅವಕಾಶಗಳನ್ನೇ ಸಮರ್ಪಕವಾಗಿ ಬಳಕೆ ಮಾಡಿಕೊಂಡು ಅದರ ಬಗ್ಗೆ ಶ್ರದ್ಧೆ ವಹಿಸಿ ಮಾಡುವ ಕೆಲಸದಲ್ಲಿ ಮನಸ್ಸುಪೂರ್ವಕವಾಗಿ ಕೆಲಸ ಮಾಡಿದರೆ, ಆ ವಿಷಯ ಬಗ್ಗೆ ನಾವು ಚರ್ಚಿಸುತ್ತಾ ಹೋದರೆ ಒಂದಿಲ್ಲ ಒಂದಿನ ಆ ಗುರಿಯನ್ನು ತಲುಪುತ್ತೇವೆ, ಆ ಕೆಲಸದಲ್ಲಿ ಸ ಯಶಸ್ಸು ಆಗುತ್ತೇವೆ. ಮತ್ತು ಜನರ ನಂಬಿಕೆ, ಜನ ಜನರ ನಂಬಿಕೆಯನ್ನು ಮತ್ತು ನಾವು ನಂಬಿದ ಜನಗಳಿಗೆ ತೃಪ್ತಿ ಅನಿಸುತ್ತದೆ. ಅದಕ್ಕೆ ಯಾವತ್ತೂ ಫ್ರೆಂಡ್ಸ್ ನಾವು ಬೇರೆಯವರಿಂದ ಕಲಿ ಕಲಿಯುವುದು ಬಹಳಷ್ಟಿದೆ, ನಮ್ಮಿಂದ ನಾವು ಕಲಿಯೋದು ಬಹಳಷ್ಟಿದೆ. ಇದು ಲೈಫ್ is ನಮಗೆ ಇದೇನು ಜೀವನ ಇದೆಯಲ್ಲ, ಇದೇ ದೊಡ್ಡ ವಿಶ್ವವಿದ್ಯಾಲಯ. ಸೋಲು ಗೆಲುವಿನ ಒಂದು ಚದುರಂಗದ ಆಟ. ಅದಕ್ಕೆ ಯಾವುದೂ ಏನೋ ನಾವು ತಲೆಗೆ ಹಾಕಿಕೊಳ್ಳದೆ ನಾವು ಹಿಡಿದಂಥ ಕೆಲಸ, ಕೈಗೆ ಎತ್ತಿಕೊಂಡಿರುವ ವಿಷಯಗಳು ಯಾವುದೇ ಇರ ಇರಲಿ, ಅದನ್ನು ನಾವು ನೋಡಿ ನಿಧಾನವಾಗಿ ತಿಳಿದುಕೊಂಡು ಸತತ ಪ್ರಯತ್ನದಿಂದ ಆ ಕೆಲಸವನ್ನು ಹಿಡಿದಿಂದ ಹಿಡಿದು ಬಿಡಬಾರ್ದಂತ ಮುನ್ನುಗ್ಗಿ ಛಲದಿಂದ ನಾವು ಮುಂದೆ ಮುಂದೆ ಹೋದಾಗ ಅದು ನಮಗೆ ಯಶಸ್ಸು ಸಿಕ್ಕೇ ಸಿಗುತ್ತದೆ. ಅದಕ್ಕೆ ಹೇಳೋದು, ಪ್ರಯತ್ನ ಮಾಡಿದರೆ ಏನಾದರೂ ಫಲ ದೇವರು ಕೊಟ್ಟೇ ಕೊಡುತ್ತಾನೆ ಅಂತ. ಇನ್ನೂ ಹಲವಾರು ವಿಷಯಗಳೊಂದಿಗೆ ಚರ್ಚಿಸಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೆಳೆಯರೇ. ತಮ್ಮೆಲ್ಲರಿಗೂ ನನ್ನ ಈ ವಿಡಿಯೋ ಇಷ್ಟವಾದರೆ ಮತ್ತು ಈ ಮಾಹಿತಿ ತಮಗೆ ಸರಿ ಅನಿಸಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Veeresh ganiger ಅಂತ ಸಬ್ಸ್ಕ್ರೈಬ್ ಮಾಡಿ. Veeresh ganiger ಅಂತ ನಮ್ಮ ಚಾನಲ್ ಹೆಸರು. ವಂದನೆಗಳು, ಎಲ್ಲರಿಗೂ ಶುಭವಾಗಲಿ.